ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಜಗದ್ಗುರು ಸಿದ್ಧಾರೂಢ ಸ್ವಾಮೀಜಿಯವರ ಒಂದು ಸಾನ್ನಿಧ್ಯದಲ್ಲಿ ಇವತ್ತು ನಾವೆಲ್ಲರೂ ಕೂಡ ರುದ್ರ ಪ್ರಶ್ನವನ್ನು ಪಠನ ಮಾಡಲಿಕ್ಕೆ ಇಲ್ಲೆಲ್ಲ ಒಂದಾಗಿದ್ದೇವೆ. ಸಿದ್ಧಾರೂಢ ಸ್ವಾಮೀಜಿಯವರಿಗೆ ಎಲ್ಲಕ್ಕಿಂತ ಪ್ರಿಯವಾಗಿರುವಂತಹ ಕಾರ್ಯ ಅಂತ ಹೇಳಿದರೆ, ಅವರು ನಿತ್ಯವೂ ಕೂಡ ರುದ್ರ ಪಠಣವನ್ನು ಮಾಡ್ತಾ ಇದ್ರು. ರುದ್ರದ 8ನೇ ಅನುವಾಕದಲ್ಲಿರುವಂತಹ ಮಹತ್ವವಾಗಿರುವಂತಹ ಬೀಜ ಮಂತ್ರದಲ್ಲಿ ನಮಃ ಶಿವಾಯ. ಅದಕ್ಕಾಗಿ ರುದ್ರ ಎದಕ್ಕೆ ಶ್ರೇಷ್ಠವಾಯಿತು ಅಂತ ಹೇಳಿದರೆ, ಅದರಲ್ಲಿ ಬೀಜ ಮಂತ್ರ ಇದ್ದಿದ್ದಕ್ಕನೇ ಎಲ್ಲ ಉಪನಿಷತ್ಕ್ಕಿಂತ ಅದು ಅತ್ಯಂತ ಶ್ರೇಷ್ಠ ಆಯಿತು ಅಂತ ಹೇಳಿ. ಸಿದ್ಧಾರೂಢ ಅವರು ಪಠಣದಂತೆ ನಡೆದುಕೊಳ್ಳುತ್ತಿದ್ದರು. ಕೇವಲ ಪಠಣ ಮಾಡುವುದರಿಂದ ಅರ್ಥ ತಿಳಿದುಕೊಳ್ಳುವುದಕ್ಕಿಂತ ಅದು ಅವರ ಜೀವನದಲ್ಲಿ ಆಚರಣೆಯಲ್ಲಿತ್ತು. ಅವರಿಗೆ ಯಾರ ಮೇಲೆಯೂ ಕೂಡ ರಾಗದ್ವೇಷ ಇರಲಿಲ್ಲ. ಅದಕ್ಕಾಗಿ ವಂಚತೆ ಪರಿವಂಚತೆ ಸಾಯೂನಾಂ ಪತಯೇ ನಮೋ ನಮೋ ನಿಚೇರವೇ ಪರಿಚರಾಯಾರಣ್ಯಾನಾಂ. ಬರೀ ನಾ ಹೇಳ್ತಾ ಇದ್ದೇನೆ, ರುದ್ರದ 3ನೇ ಅನುವಾಕದ 3ನೇ ಶ್ಲೋಕದಿಂದ ವಂಚತೆ ಪರಿವಂಚತೆ ಸಾಯೂನಾಂ ಪತಯೇ ನಮೋ ನಮಃ. ವಂಚಿಸುವನಲ್ಲಿಯೂ ವಂಚಿಸಲ್ಪಡುವನಲ್ಲಿಯೂ ಆ ಪರಮಾತ್ಮನನ್ನು ಅವರು ಕಾಣ್ತಾ ಇದ್ದರು. ಕಳ್ಳನಿಗೂ ಸಹಿತ ಶಿವ ಅಂತ ಕರಿತಾ ಇದ್ರು. ಅವರ ಮಠದಲ್ಲಿ ಎಲ್ಲ ಕಡೆನೂ ಇರುವಂಥದ್ದೇ. ಕಳ್ಳ ಬಂದ್ರೆ ಅವನ್ ದೊಡ್ಡ ಹಂಡೆ ತೊಗೊಂಡು ಹೊಂಟಿದ್ದ ಅಂತ ನಾವಾಗಿದ್ರೆ ರಾತ್ರಿ 3 ಗಂಟೆಗೆ ಅದು ಕಳ್ಳ ಕಳ್ಳ ಅಂತ ಎಲ್ಲಾರನ್ನೂ ಸೇರಿಸ್ತಿದ್ವಿ. ಆದ್ರೆ ಅಜ್ಜ ಏ ಶಿವ ಶಿವ ಅಂತ ಕರೀದ್ರಂತೆ. ಏನು ಶಿವ ಎದಕ್ ತೊಗೊಂಡು ಹೊಂಟಿ ಮನಿಗೆ ಹೋಗಿ ತಿಕ್ಕೊಂಡು ಬರೋದಕ್ಕಿಂತ ಇಲ್ಲೇ ತಿಕ್ ನಡಿಯಂದ್ರಂತ. ಅಂದ್ರೆ ಕಳ್ಳನಲ್ಲಿಯೂ ಶಿವನನ್ನು ಕಂಡ್ರಂತೆ ಅಲ್ಲಿ. ಯಾರ್ಯಾರೋ ಎಷ್ಟೆಷ್ಟೋ ಒಂದು ಹೆಣ್ಮಗಳು ಇಲ್ಲೆಲ್ಲ ಅನ್ನದಾಸೋಹ ಅವಾಗಿನಿಂದಲೂ ನಡೀತಾ ಬಂದಿತ್ತು. ಅವರು ಹೋಳಿಗೆ ಮಾಡ್ತಾ ಇದ್ದಂತಿಲ್ಲೇ ಶೀಕರ್ಣಿ ಹೋಳಿಗೆ ಊಟ ಕೊಟ್ಟಿದ್ರ ಸಿದ್ಧಾರೂಢ ಒಬ್ಬ ತಾಯಿಗೆ ಮನೆಯಲ್ಲಿರುವಂತಹ ಮಕ್ಕಳಿಗೆ ತಗೊಂಡು ಹೋಗ್ಬೇಕಂತ ಹೇಳಿ ಮಾಡಿರುವಂತಹ ಹೋಳಿಗೆಯೊಳಗಿಂದ ಒಂದ್ 20-30 ತಗೊಂಡು ಹೊಂಟಿದ್ಲಂತ್ರಿ. ಅವಾಗ ಅಜ್ಜ ಕಂಡ ಬಿಟ್ಟ ಅಂತ ಹಿತ್ಲದೊಳಗೆ. ಏನ್ ಮಾಡಿದೇವ ಅಂತ ಹೇಳಿದ್ರೆ ಆಕಿಗೆ ಮುಖ ಕೆಳಗ್ ಮಾಡಿ, ಇಲ್ಲ ಅಜ್ಜ ಮನ್ಯಾಗ ಮಕ್ಳದಾವು ತಗೊಂಡ್ ಹೊಂಟೇನಿ ಅಂತೇಳಿ. ಹಂಗೆಲ್ಲ ಸನ್ಯಾಸ ಸಂಸಾರದಂತೆ ತಗೊಂಡ್ ಹೋಗ್ಬಾರ್ದಮ್ಮ, ನಡಿ ನಡಿ, ಇಲ್ಲಿ ಬಹಳಷ್ಟು ಜನ ಬಂದಿದ್ದಾರೆ, ಎಲ್ಲರೂ ಊಟ ಮಾಡಿ ಉಳಿದ ನಂತರ ತಗೊಂಡು ಹೋಗು ಪ್ರಸಾದ ಅಂತ, ಬಾ ನಡಿ ಅಂತ ಕೂಡಲೇ ಆಕಿ ಕಾಲ್ ಹಿಡ್ಯಾಕತ್ತಂತ. ಇಲ್ಲ ಅಜ್ಜ ಇನ್ನೊಂದ್ಸಲ ಮಾಡೋದಿಲ್ಲ, ನಡಿ ನಡಿ ಅಂತ ಕರ್ಕೊಂಡು ಹೋದ್ರಂತ. ನಿಮ್ಮಂಗೆ ಎಲ್ಲಾರು ಬಂದಿದ್ರಂತ. ಅವಾಗ ಅಂದ್ರಂತ, ನೋಡ್ರವ ನೋಡ್ಕಿನ್ ಘನಂದಾರಿ ಕೆಲಸ ಎಂತಾದ್ ಮಾಡ್ಯಾಳ ನೋಡಂತ. ಅಜ್ಜ ನನ್ನ ಮರ್ಯಾದೆ ತೆಗಿಬೇಡ ಅಜ್ಜ ಅಂತ ಅಳಾಕತ್ತಂತ. ಏ ಹುಚ್ಚಿ, ಹಂಗೆಲ್ಲ ಮಾಡಬಾರ್ದು, ಹೇಳ್ತೇನೆ ನೋಡು, ಈಕಿನ ಬುಟ್ಟ್ಯಾಗ ಏನದ ನೋಡ್ರಿ, ಹೋಳ್ಗಿ ತಗೊಂಡು ನೀವೆಲ್ಲ ಇಲ್ಲೇ ಬಂದ್ ಮಾಡಾಕತ್ತೀರಿ, ಆದ್ರೆ ಈ ತಾಯಿ ಮನೇಲಿಂದ ಮಾಡ್ಕೊಂಡ್ ಬಂದ ನೋಡಂದ ಅಂತ ಅಜ್ಜ.
ಅಂದರೆ ಅಜ್ಜ ಯಾರಿಗೂ ದ್ವೇಷವನ್ನು ಮಾಡಲಿಲ್ಲ, ಯಾರಿಗೂ ತುಚ್ಛವಾಗಿ ಮಾಡಲಿಲ್ಲ ರೀ. ಅದಕ್ಕಾಗಿ ಎಲ್ಲದಲ್ಲಿಯೂ ಎಲ್ಲದರಲ್ಲಿಯೂ ಆ ಶಿವನನ್ನು ಕಂಡಿರುವಂತಹ ಸಿದ್ಧಾರೂಢ ಸ್ವಾಮೀಜಿಯವರ ಮಠದಲ್ಲಿ ನಾವೆಲ್ಲರೂ ಬಂದಿಲ್ಲ ರುದ್ರವನ್ನು ಪಠನ ಮಾಡ್ತಾ ಇದ್ದೇವೆ. ಇಂಥ ಬಹಳ ಬಹಳ ಆ ರುದ್ರಕ್ಕೂ ಮತ್ತು ಸಿದ್ಧಾರೂಢ ಸ್ವಾಮೀಜಿಯವರ ಜೀವನಕ್ಕೂ ಅನ್ಯೋನ್ಯವಾಗಿರುವಂತಹ ಅನೇಕ ಘಟನೆಗಳಿದ್ದಾವೆ. ಅದನ್ನೆಲ್ಲ ನಾವು ಮತ್ತೊಂದ್ಸಲ ಕೇಳೋಣಂತ್ರಿ. ಸಿದ್ಧಾರೂಢ ಕಥಾನ ಅಂತೇಳಿ 7 ದಿನದ ಸಪ್ತಾಹ ಮಾಡೋಣಂತ. ಆದರೆ ಇವತ್ತಿನ ದಿನ ನಾವು ರುದ್ರ ಪಠನವನ್ನು ಮಾಡ್ತಾ ಇದ್ದೇವೆ. ಇದರಲ್ಲಿ ಚೆನ್ನಾಗಿ ಸ್ವರಯುಕ್ತವಾಗಿ ಹೇಳ್ರಿ, ಹಿಂದೆ ಮುಂದೆ ಮಾಡಬೇಡ್ರಿ. ನಾವು ಯಾರ ಮೈಕ್ ಇದೆ ಅಲ್ಲ, ಅವ್ರು ಹೇಳ್ತಾ ಇರ್ತಾರೆ, 1-2 ಮಿನಿಟ್ ಅವರು ಗ್ಯಾಪ್ ಬಿಡ್ತಾರೆ. ನೀವು ಯಾವ ಸ್ವರದಲ್ಲಿ ಹೇಳ್ತಾ ಇರ್ತೀರಿ ಅನ್ನೋದು ನಮಗೆ ಕೇಳಿಸ್ತೈತಿ. ಅದಕ್ಕಾಗಿ ಆದಷ್ಟು ನೀವು ಸ್ವರಯುಕ್ತವಾಗಿ ಹೇಳಿದ್ದೆ ಆದರೆ ನಮ್ಮ ಜೊತೆಗೆ ಒಂದಾಗ್ತೀರಿ. ಈ ಒಂದು ಉಪನಿಷತ್ತದಲ್ಲಿ ಯಾವಾಗಲೂ ಕೂಡ ಸ್ವರಕ್ಕೆ ಬಹಳ ಮಹತ್ವದಲ್ಲಿ, ಅದರಲ್ಲಿರುವಂಥ ಸ್ವರಯುಕ್ತವಾಗಿ ಯಾವುದು ಅಪಭ್ರಂಶ ಮಾಡಲಾರದೆ ಹೇಳಿದ್ದೆ ಆದರೆ ಮಾತ್ರ ಅದರ ಫಲ ನಮಗೆ ಸಿಗುತ್ತದೆ. ಆದ್ದರಿಂದ ಬರುವಂಥವರು ಸ್ಪಷ್ಟವಾಗಿ ಹೇಳ್ರಿ. ಏನಾದರೂ ನಿಮಗೆ ಅದರಲ್ಲಿ ತೊಂದರೆ ಆದರೆ ನೀವು ಸೈಲೆಂಟ್ ಆಗಿ. ಅದಕ್ಕಾಗಿ ಇವತ್ತಿನ ರುದ್ರ ಪ್ರಶ್ನಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಆ ಸಿದ್ಧಾರೂಢ ಸ್ವಾಮೀಜಿಯವರ ಅನುಗ್ರಹ ನಮ್ಮೆಲ್ಲರ ಮೇಲೆ ಇದೆ, ಇನ್ನಷ್ಟು ಆಗುತ್ತದೆ ಇವತ್ತು. ಹರಿ ಓಂ.